ಅಡ್ರೆಸ್ ಫಸ್ಟು ಹೊಸ ವರ್ಷದಲ್ಲಿ ಪ್ರಥಮ ಏನು ಅಧಿವೇಶನ ಆಗುತ್ತೆ, ಅದಕ್ಕೆ ಗವರ್ನರ್ ಅಡ್ರೆಸ್ ಇರಬೇಕಾಗ್ತದೆ. Governor is the voice of the government. Government ಇವತ್ತಿನ ದಿವಸ ಏನು ನಾವು ಅವ್ರಿಗೆ ಇದು ಕೊಡ್ತೀವಿ ಅದನ್ನ ಓದ್ತಾರೆ. ಹಿಂದೆಲ್ಲ ಓದಿಲ್ವಾ ಅವರು? ಇದೇ ಗವರ್ನರ್ ಓದಿಲ್ವಾ? ಓದಿದಾರಲ್ಲ. ಈಗ ಯಾಕೆ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಅನ್ನೋದು ಒಂದು ಮಹತ್ವವಾದಂತ ಯೋಜನೆ ಮೊನ್ನೆ ಕೊಟ್ಟಿದ್ದೀನಿ ನಿಮ್ಗೆಲ್ಲ. ಹಳೇದೇನಿತ್ತು ಹೊಸದೇನಿತ್ತು ನಾನು ಬಿಡಿ ಬಿಡಿగా ಕೊಟ್ಟಿದ್ದೆ ನಿಮ್ಗೆ. ಸುಮ್ಮನೆ ಹೇಳಿಕೆ ಕೊಡುವಂಥದ್ದಲ್ಲ. ನಿಮಗೆ ಮೊದಲೇನಿತ್ತು ಈಗೇನಿತ್ತು ಅಂತ ಮೊದಲು ನಿಮ್ಗೆ ನೋಟೇ ಕೊಟ್ಟಿದ್ದೀನಿ, ಕೊಟ್ಟಿದ್ದೀನಲ್ಲ ನಿಮ್ಗೆ ನೋಟು. ಕನ್ನಡದಲ್ಲಿ ಕೊಟ್ಟಿದ್ದೀನಿ, ಇಂಗ್ಲಿಷ್ನಲ್ಲಿ ಕೊಟ್ಟಿದ್ದೀನಿ. ಯಾವ ರೀತಿ ಇವತ್ತಿನ ದಿವಸ ವ್ಯತ್ಯಾಸ ಆಗ್ತದೆ ಅಂತ ಹೇಳಿ. ಹೀಗಿದ್ದಾಗ ಇದ್ರ ಬಗ್ಗೆನ ನಾವು ತಿರಸ್ಕಾರ ಮಾಡಿ ಇವತ್ತು ನಮಗೆ ಇಲ್ಲಿ ಮತ್ತೆ ಪುನರ್ ಸ್ಥಾಪಿಸಬೇಕಾದ್ರೆ ಮಹಾತ್ಮ ಗಾಂಧಿ ರೋಜ್ಗಾರ್ ಅದು ಜನರ ಹಕ್ಕು. ಇವತ್ತೊಂದು ದಿವಸ ಇಲ್ಲಿ ಸ್ಥಳೀಯವಾಗಿ ಉದ್ಯೋಗ ಸಿಗಬೇಕಾಗಿದ್ದು ಪ್ರತಿಯೊಬ್ಬರ ಹಕ್ಕು. ಆ ಹಕ್ಕನ್ನು ಕಸ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಾವು ಇದು ಮಾಡ್ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಅದನ್ನ ಓದ್ಬೇಕು, ಓದ್ ಮಾಡಿ ಹೇಳ್ಬೇಕಾದ್ರೆ ಗವರ್ನರ್ ಏನು ಅವ್ರಿಗೆ ಅವ್ರಿಗೆ ಗವರ್ನರ್ಗೆ ಏನಾದ್ರು ಕೇಂದ್ರ ಸರ್ಕಾರ ಏಜೆಂಟ್ ಅವರು? Is independent. ರಾಜ್ಯದ ಇದನ್ನು ಓದ್ಬೇಕಾಗಿತ್ತು. ಆದ್ರೆ ಏನ್ ತೋರಿಸ್ತಾ ಇದ್ದು, ಗವರ್ನರ್ ಓದಂಗಿಲ್ಲ ಅಂತಂದ್ರೆ ಕೇಂದ್ರ ಸರ್ಕಾರ ಕೈಗೊಂಬೆ ಅಂತ ತೋರಿಸ್ತಾರೆ. ತಾವೇ ಕುತ್ಕೊಂಡು ಗವರ್ನರ್ ಅವರು ಅದಕ್ಕೆ ನೀವು ಓದ್ಬೇಕಾಗಿ ನಾನು governor he should read it, ಓದ್ಬೇಕು. ಅದನ್ನ ಬಿಟ್ಕೊಂಡು ನಾವು ತಿರಸ್ಕಾರ ಮಾಡ್ತೀನಿ ಅಂದ್ರೆ and your governor is acting on central government. ಒಂದು ಪಾರ್ಟಿ ವಕ್ತಾರ ಆಗಿ ಇವತ್ತು ನಡ್ಕೊಂಡಿದ್ದಾರೆ, ಏಜೆಂಟ್ ಆಗಿ ನಡ್ಕೊಂಡಿದ್ದಾರೆ.
ಅದಾದ ನಂತರ ನಡೆದಂತ ಬೆಳವಣಿಗೆ ಸರ್, ಒಬ್ಬರದು ಶರ್ಟೇ ಹರಿದೋಯ್ತು. ಈ
ಇದೆಲ್ಲ ತಪ್ಪುಗಳಿದೆಲ್ಲ ಕೂಡ. ಅದಕ್ಕೆ ಆ ಕಾರಣ ಯಾರು? ಗವರ್ನರ್. ಅವ್ರು ಗವರ್ನರ್ ಈ ರೀತಿ ಮಾಡಿದಾಗ ಅದೆಲ್ಲ ವಾತಾವರಣ ಸೃಷ್ಟಿಯಾಗಿದೆ ಅಲ್ಲಿ. ಪಾಪ ಹರಿಪ್ರಸಾದ್ ಅವರು ಹರ ಬಟ್ಟೆ ಎಲ್ಲ ಕೇರ್ಸಿ ಹಚ್ಕೊಂತದ್ದು. ಈ ವಾತಾವರಣ ಸೃಷ್ಟಿ ಮಾಡಕ್ಕೆ ಇದೆಲ್ಲ ಆಗ್ಲಿಕ್ಕೆ ಕಾರಣ ಗವರ್ನರ್. ಇಲ್ಲಿಗೆ ಬರ್ಬೇ ಬರ್ಲೇಬಾರ್ದಾಗಿತ್ತು. ಬಂದ್ರೆ ಯಾಕೆ ಬಂದಿಲ್ಲ, ಓದಂಗಿಲ್ಲ ತಿಳಿ ಇದು ಮಾಡ್ದೆ.
ಸರ್, ಈಗ ಇನ್ನೊಂದು ನಾಳೆ ಗಣರಾಜ್ಯೋತ್ಸವ ಭಾಷಣ ಇದೆ. ಅಲ್ಲಿ ಕೇಂದ್ರ ಸರ್ಕಾರ ಟೀಕಿಸುವ ಅಂಶಗಳಿದ್ರೆ ಭಾಷಣ ಮಾಡಲ್ಲ ಅನ್ನುವಂಥ ಸಂದೇಶವನ್ನು ರಾಜ್ಯ ಸರ್ಕಾರ
ಅದೇ ಮತ್ತೆ ಪದೇ ಎರಡನೇ ಸಲ ಪ್ರೂವ್ ಮಾಡ್ತಾ ಇದಾರೆ ಅವ್ರು. ಒಂದನೇ ಸಲ ಮನ್ ಪ್ರೂವ್ ಮಾಡಿದಾರೆ I am the B J P agent ಅಂತ. ಎರಡನೇ ಸಲ ಮತ್ತೆ ಪ್ರೂವ್ ಮಾಡ್ತಾ ಇದಾರೆ is a B J P agent ಅಂತ ಹೇಳಿ. And governor is a B J P agent.
ಸಂಘರ್ಷಕ್ಕೆ ದಾರಿ ಮಾಡಿಕೊಡುತ್ತ ಅಂತ ರಾಜ್ಯಪಾಲ ವರ್ಸಸ್ ಸರ್ಕಾರ ಸರ್ಕಾರ
ಸಂಘರ್ಷ ಏನ್ ಸಂಘರ್ಷ ಆಗ್ತದೆ? ಆಗ್ಲಿ ಏನಾಗ್ತದೆ ಮತ್ತೆ ಅನಿವಾರ್ಯ ಇದೆ. ಯಾರು ಮಾಡಿಕೊಟ್ಟಿದ್ದಾರೆ ನಮ್ಮ ಸಂಘರ್ಷ? ಸಂಘರ್ಷ ಮಾಡ್ತಾರ ಅಂತಂದ್ರೆ ರಾಜ್ಯಪಾಲರು. ತಮಿಳುನಾಡಲ್ಲಿ ಇದೇ ತರ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದಾವೆ ಇದೇ ತರ ಮಾಡ್ತಾ ಇದಾರೆ. ತಮಿಳುನಾಡದವರು ಇದೇ ಇದೇ ತರ ಆಗಿದೆ. ಮತ್ತೆ governor is a B J P agent, ಮುಕ್ತವಾಗಿ ಹೇಳ್ತೀನಿ.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇರುವ ರಾಜ್ಯಗಳಲ್ಲಿ ಸರ್ಕಾರ ಸರಿಯಾಗಿ ನಡಿಬಾರ್ದು ಇದನ್ನ.
ಅಲ್ಲ ಅಂದ್ರೆ ಅಂದ್ರೆ ಕೇಂದ್ರ ಸರ್ಕಾರದ ವಿರೋಧ ನಾವು ಏನು ವ್ಯಕ್ತಪಡಿಸಬಾರ್ದು. ನಾವು ಕೇಂದ್ರ ಅವ್ರ ಅವ್ರ ತರ ಗವರ್ನರ್ ತರ.